ಅಣ್ಣವ್ರಲ್ಲಿ ರಮಣವ್ರ ಮನಿ ಆದ್ರಿ? ಇದಲ್ರಿ? ಹಾ ಸರಿ. ರಮಣ, ರಮಣ ರೀ, ರಮಣ,
ಯಾರ್ರೀ ಸರ?
ನೀವು ರಮಣ ನೀವನ?
ಹಾ, ರಾಮಣ್ಣ ನಾನೇ. ನನ್ನ ಹೆಸರು ರಾಮಣ್ಣ, ನಮ್ಮ ಅಪ್ಪನ ಹೆಸರು ಶಾಮಣ್ಣ, ಅವ್ರ ಅಪ್ಪನ ಹೆಸರು ಭೀಮಣ್ಣ, ಅವ್ರ ಅಪ್ಪನ ಹೆಸರು ಭರಮಣ್ಣ, ಅವ್ರ ಅಪ್ಪನ ಅಪ್ಪನ ಹೆಸರು ನಂಗೆ ನೆನಪಿಲ್ಲ, ನಮ್ಮ ಅವನ ಹೆಸರು ಚಿನ್ನಮ್ಮ.
ಸಾಕ್ ನಿಲ್ಸ್ರಿ, ಸಾಕ್ ನಿಲ್ಸ್ರಿ.
ಯಾಕ್ರಿ
ರಮಣ ನೀವ ಹೌದಿಲ್ಲ?
ಸರ? ನಾ ಇದು ಫುಲ್ ಹೇಳಬೇಕ್ರಿ, ನೀವು ಕೇಳಬೇಕು ನೋಡ್ರಿ.
ಯಾಕೆ ಫುಲ್ ಯಾಕೆ ನೀವು ರಮಣ್ಣ ಹೌದೋ ಅಲ್ಲ?
ನಾ ಇದು ಫುಲ್ ಹೇಳಬೇಕು, ಯಾಕಂದ್ರೆ ನನಗತೆ ಏಳು ಮಂದಿ ಅದಾರತ್ರಿ. ನಾ ಸಣ್ಣ ಹುಡುಗಿದ್ದಾಗ್ರಿ ಗೌರ್ಮೆಂಟ್ ಸ್ಕೂಲ್ ಒಳಗೆ ಓದ್ತೀನಿಲ್ಲ, ಅವಾಗ ಹೇಳಿದ್ರಿ ಮಾಸ್ತರ್ ಏನು ಹೇಳಿದ್ರು, ನೋಡಪ್ಪ ನಿನ್ಗತಿ ಏಳು ಮಂದಿ ಅದಾರು, ನೀ ಒಂದು ಕೆಲಸ ಮಾಡು, ನೀ ಇದನ್ನೆಲ್ಲ ಹೇಳ್ಕೊಂಡು ಹೋಗ, ಯಾರು ಅವ್ರ ಮಕ್ಳು ಕಳೆದಾಗ ನಿನ್ನ ಕೈ ಹಿಡ್ಕೊಂಡು ಹೊಂಟ್ರಂದ್ರೆ ನೀ ಇದನ್ನೆಲ್ಲ ಹೇಳಿದೆ ಅಂದ್ರೆ ಅವ್ರು ನಿನ್ ಬಿಟ್ಬಿಡ್ತಾರ, ನೀನ್ ನಿಮ್ಮ ಅಪ್ಪನ ಮನೆಗೆ ಬರ್ತೀಯ ಅಂತ ಹೇಳಿದ್ರಿ. ಅದಕ್ಕೆ ನಾ ನಮ್ಮ ಅವನ ಹೆಸರ
ಅದೆಲ್ಲ ಬಿಡ್ರಿ, ಈಗ ನೀವು ಕಟ್ಬೇಕು.
ಕಟ್ಬೇಕ್ರಿ.
ಹೌದು,
ಏನ್ ಕಟ್ಬೇಕ್ರಿ? ನೀವು ಕೈಕಾಲೆಲ್ಲ ಕಟ್ಬಿಟ್ಟು ಮ್ಯಾಲ ಕಟ್ಬೇಕ, ನೀವು ಜೋಕಾಲ್ಗತಿ ಜೋತಾಡ್ಬೇಕೇನ್ರಿ?
ಕೈಕಾಲಲ್ರಿ, ಕಂತು ಕಟ್ಟಬೇಕು.
ಕಂತ ಏನ್ ಕಂತ್ರಿ?
ಹಾ, ಸಾಲದ ಕಂತು.
ಸಾಲ?
ಹ್ಮ್ ಹೌದು.
ಸಾಲ ಯಾರಿಗೆ ಕೊಟ್ರಿ?
ನಿಮ್ಗ?
ನನಗ?
ಹೌದು.
ನನ್ನ ಅಲ್ರಿ, ನನ್ನ ಏನ್ ನೋಡಿ ಕೊಟ್ರಿ ನೀವು ಸಾಲ?
ನೀವ ನೀವ ಅಲ್ಲೇ ಕುಡುಕ್ತೀರಿ. ಗಾಡಿ ಗಾಡಿ ಸಾಲ ಕೊಟ್ಟೇವಿ.
ನಾನು ಗಾಡಿ ತಗೊಂಡಿನಿ, ಟೂ ವೀಲರ ಕಾರ್ ರೀ?
ಹೌದು, Two wheeler.
Two wheeler ನಾನು ಹೊರಗಡೆ ಹೇಳಿದ್ರಿ.
ಹಾ ಹೌದು. ಏ, ಆ ಹುಡುಗಾಟಿಗೆ ಬಿಡು, ಈ ಕಂತ್ ಕಟ್ಟೋ ಬಗ್ಗೆ ಮಾತಾಡು.
ಹಾ
ನಾ ಏನ ಕೇಳಿದ್ರೆ ನೀ ಏನ ಹೇಳ್ತೀಯಲ್ಲ.
ಸರ್ ಆಯ್ತ್ರಿ, ನೀವು ಹೇಳೋದು ಮಜಾ ಆಯ್ತ್ರಿ ನಂಗೆ. ಯಾಕಂದ್ರೆ ನಾ ಊಟದಾಗಿಂದ ಸೈಕಲ್ ಓಡಿಸಿಲ್ಲ, ಬೈಕ್ ಎಲ್ರಿ ಓಡಿಸ್ಲಿಲ್ಲ.
ಈ ಮಂಗೇನ ಆಟ ಎಲ್ಲ ಬಿಡ್ರಿ, ನಿಮ್ ಕೂಡ ಮಾತಾಡಿದ್ರೆ ಕೆಲ್ಸ ಆಗುದಿಲ್ಲ.
ಹಾ,
ನಿಮ್ಮ ಅಪ್ಪಾರ್ ಕರಿ, ಕರಿ, ನಿಮ್ಮ ಅಪ್ಪಾರ್ ಕರೀರಿ.
ನಮ್ಮ ಅಪ್ಪನ ಕರಿಬೇಕ್ರಿ.
ಹಾ,
ನಮ್ಮ ಅಪ್ಪನ ಕರಿಬೇಕಂದ್ರೆ ನೀವು ಹೋಗ್ಬೇಕ್ರಿ,
ಎಲ್ಲಿಗೆ?
ಹೋಗ್ಬೇಕ್ರಿ ಮ್ಯಾಲೆ.
ಯಾಕ ಗಿಡ ಗಿಡ ಹತ್ತಿ ಕುಂತಾರ ನಿಮ್ಮಪ್ಪ?
ಗಿಡ ಹತ್ತಿಲ್ರಿ, ಮಾಡ ಹತ್ತನ್ ಮಾಡ
ಹಾ, ಅವ್ ಗಿಡ ಹತ್ಲಿ ಮಾಡಾರ ಹತ್ಲಿ, ಕರಿ ಅವ್ರನ್ನ ಕರಿ.
ರೀ. ಅವು ಬರಂಗಿಲ್ರಿ, ನೀವು ಕರೆಕ್ಟ್ ನೀವ ಹೋಗ್ಬೇಕ.
ನೀನು ಹುಡುಗಟಿ ಲೆಕ್ಕ ಇಡಬೇಡ, ಅವ್ರನ್ನ ಕರಿ. ಅವರು ಸಹಿ ಮಾಡಿ ಹೋಗ್ಯಾರ ನಿನ್ ಗಾಡಿ ಕೊಡ್ಬೇಕಂದ್ರ.
ನಮ್ಮಪ್ಪ ಸೈನ್ ಮಾಡ್ಯಾನ್ರಿ?
ಹೌದು,
ಯಾವಾಗ ಮಾಡ್ಯಾನ್ರಿ?
ನೀ ಆರು ತಿಂಗಳಿಂದ ಬೈಕ್ ಓದಿಲ್ಲ, ಅವಾಗ ಬಂದ್ ಮಾಡ್ಯಾರ.
ಹಾ, ಆರೋ ತಿಂಗಳಿಂದ ನಮ್ಮಪ್ಪ ಬಂದ ನಿಮ್ಮ ಬ್ಯಾಂಕ್ನ್ಯಾಗ ಸೈನ್ ಮಾಡ್ಯಾವ.
ಹೌದು,
ಏನ್ ಹೇಳತ್ತೀರಿ ಸರ್ ನೀವು?
ನಿಮ್ ಹಂಗೇನ್ ಆಟ ಬಿಡು, ಕರಿ ಮೊದ್ಲು ಕರಿ ಅವ್ರನ್ನ.
ಏ ಏ ನಮ್ಮ ಅಪ್ಪ ಸತ್ತ ಹತ್ತು ವರ್ಷ ಆತ್ರಿ.
ಹಾ, ಹತ್ತು ವರ್ಷ ಆತ?
ಓ
ಮತ್ತಿಲ್ಲಿ ಸಹಿ ಮಾಡಿದಾರ ಯಾರು?
ಓ ಅಪ್ಪ, ಅದು ಸೈನ್ ಯಾರು ನನಗೆ ಏನ್ ಗೊತ್ತ್ರಿ, ಯಾರೋ ಫೋರ್ಜರಿ ಮಾಡೋರ್ ಕಾಣ್ತೈತ್ರಿ ನಿಮಗೆ.
ನೀ ಮಂಗ್ಯಾನ ಆಟ ಹಚ್ಚಾಕತ್ತಿ ನೋಡು, ಮತ್ತು ನನ್ನ ಮಂಗ್ಯಾನ ಮಾಡಾಕತ್ತಿ ನೀನು. ಕರಿ ಮೊದ್ಲು ಕರಿ, ನಿಮ್ಮ ಅಪ್ಪಾರ್ ಕರಿ.
ಹತ್ತು ವರ್ಷದಿಂದ ನಮ್ಮ ಅಪ್ಪ ಹೋಗ್ಬಿಟ್ಟಾನ್ರಿ.
ಏ ಮಂಗ್ಯಾನ ಆಟ ಆಡ್ಬೇಡ, ಬಾ ಇಲ್ಲಿ. ಈ ಗಾಡಿ ಚಾವಿ ಕೊಡು.
ಈ ಗಾಡಿದು ಚಾವಿ ಬೇಕ್ರಿ?
ಹೌದು.
ನಾ ಕೊಡಲ್ರಿ,
ಯಾಕೆ ಕಂತ್ ಕಟ್ಟು? ಕೊಡ್ಲಿಲ್ಲ ಅಂದ್ರೆ ಕಂತ್ ಕಟ್ಟು,
ನಾ ಕೊಡಂಗಿಲ್ರಿ ಚಾವಿ.
ಕೊಡ್ಲಿಲ್ಲ ಅಂದ್ರ ಕಂತ್ ಕಟ್ಟು, ಇಲ್ಲ ಅಂದ್ರೆ ಚಾವಿ ಕೊಡು, ಗಾಡಿ ತಗೊಂಡ್ ಹೋಗ್ಕನ್ ನಾನು.
ಸರ, ಇದು ರಮೇಶ್ ಅಂತ ನಮ್ಮ ಫ್ರೆಂಡ್ ಅದ್ರಿ, ಅವ ಇಟ್ಟು ಹೋಗ್ಯಾನ್ರಿ.
ಹಾ
ನಾ ಹೇಳಿಲ್ಲ ನನ್ನ ಗಾಡಿ ಓಡ್ಸಾಕ್ ಬರಲ್ಲ ಅಂತೇಳಿ.
ರಮೇಶ್ ಗಾಡಿ ನಿನ್ ಬಕ್ಕಲಾಗ ಯಾಕೈತಿ?
ಅಯ್ಯ ಸುಮ್ಮನೆ ಇಟ್ಟು ಹೋಗ್ಯಾನ್ರಿ, ರಾತ್ರಿ ಲೇಟ್ ಆಗಿತ್ತು, ಇಲ್ಲೇ ಇಟ್ಬಿಟ್ಟು ಹೋಗ್ಯಾನವ.
ಹೋಗ್ಲಿ, ಅದನ್ನೆಲ್ಲ ಹಚ್ಚಬೇಡ, ನನಗ್ ಕಂತ್ ಕಟ್ಟು.
ಸರ, ನಾ ಯಾವ್ದು ಸಾಲ ತಗೊಂಡಿಲ್ಲ, ನಾ ಕಂತ ಕಟ್ಟಂಗಿಲ್ರಿ.
ನೀನು ಸಹಿ ಮಾಡಿ ತಗೊಂಡೋಗಿ, ನಿಮ್ಮ ಅಪ್ಪಾರ್ ಬಂದು ಸಹಿ ಮಾಡಿ ಹೋಗಿದ್ದೈತಿ.
ಹಾ, ನಾನು ಹೇಳಿನಲ್ರಿ ನಮ್ಮ ಅಪ್ಪ ಸತ್ತ. ಓ ನಿಮ್ಗೆ ಹೇಳ್ದ ಅರ್ಥ ಎಲ್ರಿ
ತಗೋ ನೋಡ್ರಿ, ನಿಮ್ಮ ಅಪ್ಪಾರ್ ಸಹಿ ಮಾಡಿ ಹೋಗಿದ್ದೈತಿ, ನೀವು ಸಹಿ ಮಾಡಿದ್ದೈತಿ, ನೋಡ್ರಿ ಅಲ್ಲಿ. ಯಾಕೋ ಏನು ಏನು ಸೀರಿಯಸ್ನೆಸ್ ಇಲ್ಲನು?
ಸರ?
ಹಾ
ನಿಮಗ್ ಬಂದೈತೇನ್ರಿ
ಏನು?
ಚಸ್ಮಾ?
ಹಾ ಬಂದತಲ್ಲ
ಹಾಕೋರ್ಲೆ ಮತ್ತೆ. ಸರ, ನಾ ಹೇಳಿದ್ದು ಚಸ್ಮಾ ನಂಬರ್ ಗ್ಲಾಸ್.
ನಮ್ದು
ನೀವು ನೀವು ಹಾಕಿದ್ದೇನ್ ಹೇಳ್ರಿ? ಕೂಲಿಂಗ್ ಗ್ಲಾಸ್ ತೆಗಿರಿ
ಇದು ನಂಬರ್ ಅದ ಐತಿ, ಇದು ಕುಲಿಂಕ್ ಐತಿ, ತೆಗಿ. ಹುಡುಗಾಟಿ ಲೆಕ್ಕ ಹಚ್ಚಬೇಡ, ನೋಡದನ್ನ ಮೊದ್ಲು. ನಂದೇನ್ ವ್ಯವಹಾರ ಐತಿ ಮೊದ್ಲು ಸರಿ ಮಾಡೋದು ನೋಡು, ನೋಡಲ್ಲಿ ಹೆಸರು ನೋಡು.
ನೋಡಿ, ಹೋದ್ರಿ. ಇದೇನ್ರಿ?
ಶಾಮಣ್ಣ, ರಾಮಣ್ಣ,
ಇದೇನ್ರಿ? ಇದ್ಯಾರ್ರಿ?
ಶಾಮಣ್ಣ ರಪ್ಪ ತಂದಿ ರಾಮಣ್ಣ, ಶಾಮಣ್ಣ,
ಹಾ, ಇವ್ರ ಮಗ ಯಾರ್ರಿ? ಹಾ, ನೀವು ಬಂದಿದ್ದ ಯಾರ್ಗೆ?
ರಾಮಣ್ಣ, ಶಾಮಣ್ಣ,
ನಮ್ಮಪ್ಪ ಯಾರು? ಹಾ, ಶಾಮಣ್ಣನ ಮಗ ಯಾರು?
ರಾಮಣ್ಣ,
ರಾಮಣ್ಣನ ಅಪ್ಪ ಯಾರು?
ಶಾಮಣ್ಣ,
ಶಾಮಣ್ಣನ ಅಪ್ಪ ಯಾರು?
ರಾಮಣ್ಣ,
ರಾಮಣ್ಣನ ಮಗ ಯಾರು?
ಶಾಮಣ್ಣ, ಶಾಮಣ್ಣ, ರಾಮಣ್ಣ,
ನಿಮ್ಗೆ ಯಾರು ಬೇಕಾಗಿತ್ತು? ನೀವು ಬಂದಿದ್ದು ಮತ್ತ ನಿಮಗೆ ಶಾಮಣ್ಣ ಬೇಕು, ರಾಮಣ್ಣ ಸೈನ್ ಮಾಡ್ಯಾನ.
ಮತ್
ನೀವು ಬಂದಿದ್ದು ರಾಮಣ್ಣನ ಹತ್ರ ಬಂದಿರಿ, ಶಾಮಣ್ಣ ಮ್ಯಾಲ ಹೋಗ್ಯಾನ. ನಿಮಗೆ ಬೇಕಾಗಿದ್ದು ಶಾಮಣ್ಣನೋ ರಾಮಣ್ಣನೋ?
ಶಾಮಣ್ಣ
ನೀವು ಬಂದಿದ್ದು ಯಾರ ಹತ್ರ?
ರಾಮಣ್ಣನ ಹತ್ರ.
ನೀವು ಅರ್ಥ ಆಯ್ತಿಲ್ರಿ ಈಗ?
ಹ್ಞೂ ರೀ.
ನಿಮ್ ಸಾಲ ತಗೊಂಡವ ಶಾಮಣ್ಣ, ಅವ್ರ ಅಪ್ಪ ರಾಮಣ್ಣ. ನೋಡ್ರಿ ಸರ, ನಾನು ರಾಮಣ್ಣ, ನಮ್ಮ ಅಪ್ಪ ಶಾಮಣ್ಣ.
ಮತ್ತೆ ಮತ್ ಶಾಮಣ್ಣ ಯಾರ?
ಶಾಮಣ್ಣ ನಿಮ್ಮ ಹತ್ರ ಸಾಲ ತಗೊಂಡವ,
ಮತ್ ಆಮೇಲೆ ಅದಾರ?
ಅವ ಎಲ್ಲ ಅದಾನ್ರಿ.
ಮತ್ ರಾಮಣ್ಣ ಯಾರು?
ಶಾಮಣ್ಣನ ಅಪ್ಪ
ಮತ್ ಶಾಮಣ್ಣ ಯಾರು?
ನಮ್ಮ ಅಪ್ಪ
ಮತ್ ನಿನ್ನ ಹೆಸರೇನು?
ರಾಮಣ್ಣ.
ಮತ್ ಶಾಮಣ್ಣ ಯಾರು?
ಪಾ ಶಾಮಣ್ಣ ಅವ ನಿಮ್ಮ ಹತ್ರ ಸಾಲ ತಗೊಂಡವ. ಇನ್ನೊಬ್ಬ ಶಾಮಣ್ಣ ನಮ್ಮ ಅಪ್ಪ, ಅವ ಹತ್ತು ವರ್ಷದಿಂದ ಗೊಟಕಂದಾನ. ಇವ್ರ ಅಪ್ಪ ಇನ್ನ ಬದುಕ್ಯಾನ ರಾಮಣ್ಣ, ಅವ ಸೈನ್ ಮಾಡ್ಯಾನ. ನಿಮ್ಮ ಹತ್ರ ಸಾಲ ತಗೊಂಡವ ಶಾಮಣ್ಣ, ನೀವು ನನ್ನ ಹತ್ರ ಬಂದಿರೋದು ರಾಮಣ್ಣ.
ನಿಮ್ಮಿಬ್ಬರಿಗೂ ಒಬ್ಬನ ಅಪ್ಪನ್ರಿ?
ಅಯ್ಯಪ್ಪ, ಏನ್ರಿ ಹಿಂಗ್ ಮಾತಾಡ್ತೀರಿ? ಅವ್ ಬ್ಯಾರೆ ನಾ ಬ್ಯಾರೆ, ಅವ್ರ ಅಪ್ಪ ರಾಮಣ್ಣ ನಮ್ಮ ಅಪ್ಪ ಶಾಮಣ್ಣ ಇಬ್ರು ಬ್ಯಾರೆ ಬ್ಯಾರೆ ರೀ.
ಮತ್ ಇವನ್ ಮನೆಯಲ್ಲಿ ಬರ್ತೈತಿ ಶಾಮಣ್ಣಂದ?
ನಾ ಹೇಳಾಗಿಲ್ರಿ,
ಯಾಕ
ನಾ ಹೇಳಾಗಿಲ್ರಿ.
ಜಗಳ ಮಾಡ್ಯಾರ ಇಬ್ರು?
ಏ ಅವ್ನು ನಂಗೆ ಭಾರಿ ದೋಸ್ತ ಕರ, ನಾ ಹೇಳಲ್ಲ.
ಬಾರಪ್ಪ, ಅವ್ನ ಮನಿ ತೋರ್ಸ್ಬಿಡ್ ಬಾ ಹಂಗಾರ. ಅವ್ನ ಮನಿ ತೋರ್ಸ್ ಬಾ.
ನಾನು ಅವನ ಮನಿ ತೋರ್ಸಂಗಿಲ್ಲ,
ಯಾಕ?
ತೋರ್ಸಂಗಿಲ್ರಿ ಸರ. ಅವ ಅವ ನಿಮ್ಮ ಹತ್ರ ಸಾಲ ತಗೊಂಡಿದ್ರಲ್ಲ, ಆ ಬೈಕ್ ಮಾರ್ಬಿಟ್ಟಾನ್ರಿ ಅವ.
ಹ್ಮ್ ಬೈಕ್ ಮಾರ್ಯಾನ
ಓ ಅವ ಬೈಕ್ ಮಾರಿ ನನಗ್ ಸಾಲ ಕೊಡ್ಬೇಕಾಗಿತ್ರಿ. ಆ ಸಾಲನ ನನಗ ತೀರ್ಸ್ಯಾನ.
ಹಂಗಾರ ಕಂತ ನೀ ಕಟ್ಟು,
ಕಂತ ನಾ ಕಟ್ಟಬೇಕು
ಮತ್ ರೊಕ್ಕ ನಿನ್ ಕಡೆ ಕೊಟ್ಟು ಹೋಗ್ಯಾನಲ್ಲ ಅವ.
ಸರ? ಅವ ರೊಕ್ಕ ಕೊಟ್ಟಿದ್ದು ನನ್ನ ಸಾಲ ತೀರ್ಸ್ಯಾನ್ರಿ, ನಿಮ್ ಕಂತ ಕಟ್ಟತ್ ಕೊಟ್ಟಿಲ್ಲ ಅವ.
ಮತ್ತೀಗ ಬೈಕ್ ಕೊಟ್ಟಿದ್ ರೊಕ್ಕ ನಿಮ್ ಕಡೆ ಕೊಟ್ಟಾನ ನಾವು ನಿಮ್ನ ಕೇಳಾರ.
ಸರ ನಿಮ್ಗೇನ್ರಿ ಅಪ್ಪ, ನೀವು ನೋಡ್ರಿ ಈಗ ಸುಮ್ಮ ನನ್ನ ಹುಚ್ಚ ಹಿಡಿಸ್ಬ್ಯಾಡ್ರಿ ನೀವು. ನೀವು ನನಗೆ ಹುಚ್ಚು ಹುಚ್ಚದ್ ಭಯ ಆಗತ್ತೀರಿ, ನೀವು ಮಂಗ್ಯಾನ ಆಟ ಆಡತ್ತೀರಿ.
ಹಂಗಾರ ಅವ್ನ ಮನಿ ಎಲ್ಲೈತಿ ಸರಳ ತೋರ್ಸ್ ನಡಿ ಹಂಗಾರ ನನ್ ಕೂಡ.
ನಾ ಅವನ ಮನಿ ತೋರ್ಸಂಗಿಲ್ಲ.
ಹಾ, ಮತ್ ತೋರ್ಸುದಿಲ್ಲ ಅಂತಂದ್ರ ಒಂದು ಬೈಕ್ ರೊಕ್ಕ ಕೊಟ್ಟು ಹೋಗ್ಯಾನ ಅದನ್ನ ಕಂತ್ ಕಟ್ಟು, ಇಲ್ಲ ಅಂತಂದ್ರ ಅವ್ರ ಮನಿ ತೋರ್ಸ್ ನಡಿ, ನಾ ವಸೂಲಿ ಮಾಡ್ತೇನಂತ.
ಏ ಸರ, ಅವನ ಮನಿ ತೋರ್ಸಾಕ ಆಗಂಗಿಲ್ರಿ.
ಹ್ಮ್
ಎಲ್ಲೆತ್ತು ತೋರ್ಸ್ಲಿ ಅವನ ಮನಿ ಹೇಳ್ರಿ ನೀವ.
ಮತ್ ನನ್ಗೆ ಗೊತ್ತದ ನಂದು ಯಾಕಲೆ?
ಅವ ನಂಗೆ ಕ್ಲೋಸ್ ಫ್ರೆಂಡ ಇದ್ದರಿ, ಇದ್ದ, ಈಗ ಇಲ್ಲ ಇಲ್ಲ ಅವ.
ಹ್ಮ್ ಹ್ಮ್ ಹ್ಮ್
ಹಂಗ ಅನ್ಕೊಂಡ ಹೋಗ್ಯಾನ ಅನ್ಕೋಬ್ಯಾಡ್ರಿ ನೀವ.
ಹಾ ಮತ್ತ
ಸರ ಅವ ಊರ ಬಿಟ್ಟು ಹೋಗ್ಯಾನ್ರಿ.
ಹಾ ಊರು ಬಿಟ್ಟು ಹೋಗ್ಯಾನ?
ಆ ನಿಮ್ ರೊಕ್ಕ ಕೊಡ್ಬೇಕಾಕತ್ತೇಳೆ ಹಿಂಗ ಒಂದು ಐವತ್ತು ಕಡೆ ಸಾಲ ಮಾಡ್ತಾರ, ಎಲ್ಲಾ ಕಡೆ ಮಾಡಿ ರೊಕ್ಕ ತಗೊಂಡ ಊರ ಬಿಟ್ಟು ಹೋಗ್ಬಿಡ್ತಾನೆ. ನೀವು ಎಂಬತ್ತವ್ರು, ನೀವು ಹತ್ತನೇವ್ರು ಗೊತ್ತೇನ್ರಿ, ಐವತ್ತನೇವ್ರು ನೀವು ಬಂದವ್ರ ಹಿಂಗ
ಏ ಮಾರಾಯ, ಮತ್ ಹಿಂಗ ನನ್ನ ಸಾಲದ ಗತಿ ಹೆಂಗೋ?
ದೇವ್ರ ನೋಡ್ಕೊಳ್ಳಿ.